ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನದು ತೊಂಬತ್ತ ಏಳನೇ ನುಡಿ ಸಂಚಿಕೆ. ಇಂದಿನ ನುಡಿ ಸಂಚಿಕೆಯಲ್ಲಿ ಶರಣ ಹೆಂಡದ ಮಾರಯ್ಯಗಳ ವಚನಗಳ ವಿಚಾರಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಶರಣ ಹೆಂಡದ ಮಾರಯ್ಯನವರ ಹನ್ನೆರಡು ವಚನಗಳನ್ನು ಡಾಕ್ಟರ್ ಬಿ ಆರ್ ಹಿರೇಮಠರವರು ಸಮಗ್ರ ವಚನ ಸಂಪುಟ ಒಂಬತ್ತರಲ್ಲಿ ಸಂಪಾದನೆ ಮಾಡಿ ವಚನ ವ್ಯಾಸಂಗಿಗಳಿಗೆ ನೀಡಿದ್ದಾರೆ. ಹೆಂಡದ ಮಾರಯ್ಯನವರು ಹೆಂಡ ಮಾರುವ ಕಾಯಕ ಮಾಡುತ್ತಿದ್ದರು. ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿ ಆ ಕಾಯಕವನ್ನು ಬಿಟ್ಟು ಕಲ್ಯಾಣಕ್ಕೆ ಬಂದು ಮದ್ಯಪಾನ ವ್ಯಸನಿಗಳನ್ನು ವ್ಯಸನ ಮುಕ್ತರನ್ನಾಗಿ ಮಾಡಿ ಅವರನ್ನು ಶರಣತ್ವದೆಡೆಗೆ ಕರೆದುಕೊಂಡು ಬರುವಂತಹ ಉತ್ತಮವಾದಂತಹ ಕಾಯಕವನ್ನು ಮಾಡುತ್ತಿದ್ದರು. ಇವರು ತಮ್ಮ ವೃತ್ತಿ ಪರಿಭಾಷೆಯನ್ನು ಅಳವಡಿಸಿಕೊಂಡು ಅದೇ ಶೈಲಿಯಲ್ಲಿ ಅನುಭವವನ್ನು ವಚನದ ಮೂಲಕ ಹಂಚಿರುವುದನ್ನು ನಾವು ಕಾಣಬಹುದಾಗಿದೆ. ಜಗಜ್ಯೋತಿ ಬಸವಣ್ಣನವರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಂಡು ದಯೆ, ಕರುಣೆ, ಮಾನವೀಯತೆ, ಪ್ರೀತಿ ಹೀಗೆ ಸುಂದರ ಗುಣಗಳನ್ನು ಒಪ್ಪಿ ಅಪ್ಪಿಕೊಂಡಂತಹವರು. ಹೆಂಡ ಮಾರಾಟವನ್ನು ನಿಲ್ಲಿಸಿದರೆ ಬೇರೆ ಕಡೆ ಹೋಗಿ ಕುಡಿಯುತ್ತಾರೆ ಎಂದು ಭಾವಿಸಿದ್ದ ಮಾರಯ್ಯನವರು ತಾವೇ ಹೆಂಡ ಮಾರಾಟ ಮಾಡುತ್ತಾ ಅದರಿಂದಾಗುವಂತಹ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಿ ಮನಃ ಪರಿವರ್ತನೆ ಮಾಡುತ್ತಿದ್ದರು. ಒಂದೇ ಬಾರಿ ಹೆಂಡ ಕುಡಿಯುವುದನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಅರಿತಿದ್ದಂತಹ ಅವರು ಹೆಂಡ ಕುಡಿಯುವವರಿಗೆ ಕುಡಿಯುವುದನ್ನು ಕಡಿಮೆ ಮಾಡಿಸುತ್ತಾ ಅದರ ಬದಲು ಮಜ್ಜಿಗೆ, ಕಬ್ಬಿನ ಹಾಲು, ಬೆಲ್ಲದ ಪಾನಕ, ಎಳೆನೀರು ಹೀಗೆ ಇತರೆಗಳನ್ನು ಕುಡಿಯಲು ಉತ್ತೇಜಿಸಿ ಮದ್ಯಪಾನವನ್ನು ತ್ಯಜಿಸುವಂತೆ ಮಾಡುವ ಸತ್ಕಾರ್ಯವನ್ನು ಮಾಡುತ್ತಿದ್ದರು. ಹೀಗೆ ಇಂತಹ ಕಾಯಕವನ್ನು ಅವರು ಮಾಡುತ್ತಿದ್ದರು ಎನ್ನುವ ವಿಷಯಗಳನ್ನು ಅವರ ವಚನ ಸಾಹಿತ್ಯ ನಮಗೆ ತಿಳಿಸಿಕೊಡುತ್ತದೆ. ಸುರಪಾನವನ್ನು ಬಿಟ್ಟು ಶರಣತ್ವದೆಡೆಗೆ ಸಾಗಬೇಕು ಎನ್ನುವ ಉಪದೇಶವನ್ನು ಒಳಗೊಂಡಂತಹ ಅನೇಕ ವಚನಗಳನ್ನು ರಚಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇವರ ವಚನಗಳಲ್ಲಿ ಮದ್ಯಪಾನಕ್ಕೆ ಸಂಬಂಧಿಸಿದ ದೃಷ್ಟಾಂತ, ಉಪಮೆಗಳು ಹೆಚ್ಚಾಗಿ ಬಳಸಲಾಗಿದೆ. ಸುರಪಾನಿಗಳು ಐಹಿಕ ಭೋಗಲಾಲಸೆಗೆ ತುತ್ತಾಗದೆ ಶಿವಾನುಭವದ ಸನ್ಮಾರ್ಗದಲ್ಲಿ ನಡೆಯಬೇಕೆಂದು ತಮ್ಮ ವಚನಗಳ ಮೂಲಕ ಆಶಿಸಿದ್ದಾರೆ. ಇವರ ವಚನಗಳು ಸರಳವಾಗಿಯೂ ಸುಂದರವಾಗಿಯೂ ಇರುವುದನ್ನು ನಾವು ಕಾಣುತ್ತೇವೆ. ಹಾಗಾಗಿ ವಚನ ವ್ಯಾಸಂಗಿಗಳಿಗೆ ಅರ್ಥವಾಗುವಂತಹದ್ದಾಗಿವೆ. ಇವರ ವಚನಗಳು ಪ್ರಸ್ತುತ ಸಮಾಜಕ್ಕೆ ಅತ್ಯಂತ ಮಹತ್ವದ್ದಾಗಿದೆ ಎಂದು ನಾನು ಭಾವಿಸಿದ್ದೇನೆ. ಪ್ರಸ್ತುತ ಸಮಾಜ ಮದ್ಯಪಾನವಷ್ಟೇ ಅಲ್ಲದೆ ಮಾದಕ ದ್ರವ್ಯಗಳ ದಾಸರಾಗಿ ತಮ್ಮ ತನವನ್ನೇ ಕಳೆದುಕೊಂಡು ಹುಚ್ಚರಂತೆ ಬದುಕುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಹುಚ್ಚರನ್ನು ದಾಸ್ಯತ್ವದಿಂದ ಹೊರಗೆ ಕರೆದುಕೊಂಡು ಬರುವುದು ಬಹಳ ಕಷ್ಟ. ಆದರೆ ಇನ್ನು ಮುಂದೆಯಾದರೂ ಮಾದಕ ದ್ರವ್ಯಗಳ ವ್ಯಸನಿಗಳಾಗದಂತೆ ನಿಗಾವಹಿಸಿದಲ್ಲಿ ಒಂದು ತಲೆಮಾರಿನಲ್ಲಿ ಮಾದಕ ದ್ರವ್ಯ ವ್ಯಸನಿಗಳ ಸಂಖ್ಯೆಯನ್ನು ಅತ್ಯಂತ ಕಡಿಮೆ ಮಾಡಿ ಉತ್ತಮ ಸಮಾಜವನ್ನು ನಿರ್ಮಾಣಬಹುದು. ಇದಕ್ಕೆ ಸರ್ಕಾರ, ಸಂಘ ಸಂಸ್ಥೆಗಳು ಕಟಿಬದ್ಧರಾಗಿ ನಿಲ್ಲಬೇಕು. ನಾವು ಮದ್ಯ ಸೇವನೆ ಕಲಿತ ನಂತರ ಬಿಡಿಸುವುದು ಕಷ್ಟ. ಮದ್ಯ ವ್ಯಸನಿಯಲ್ಲಿ ನಾನು ಬಿಡಬೇಕೆಂಬ ಭಾವ ಅವನಲ್ಲಿ ಮೂಡಿಬರುವಂತೆ ಮಾಡಬೇಕು. ಅಂತೆಯೇ ಇನ್ನು ಮುಂದೆ ಮದ್ಯ ವ್ಯಸನಕ್ಕೆ ತುತ್ತಾಗದಂತೆ ಜಾಗ್ರತೆಯನ್ನೂ ಕೂಡ ಮೂಡಿಸಬೇಕು. ಆಗ ಮಾತ್ರ ಸಮಾಜ, ಕುಟುಂಬ, ಸಂಸಾರಗಳು ಚೆನ್ನಾಗಿರಲು ಸಾಧ್ಯ. ಇಲ್ಲವಾದಲ್ಲಿ ಸಮಾಜ ಅದರ ಉನ್ನತಿಗೆ ಕುಂಠಿತವಾಗುತ್ತದೆ. ಸರ್ಕಾರಗಳು ಕೂಡ ತಮ್ಮ ಆದಾಯಕ್ಕಾಗಿ ಮದ್ಯದ ಅಂಗಡಿಗಳನ್ನು ತೆರೆದು ಜನರನ್ನು ಹಾಳು ಮಾಡುವುದಕ್ಕಿಂತ ಅವುಗಳನ್ನು ನಿಷೇಧಿಸಿ ಜನರ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಬೇಕು. ಅದರ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕಾಗುತ್ತದೆ. ಶರಣ ಹೆಂಡದ ಮಾರಯ್ಯನವರು ಹನ್ನೆರಡನೇ ಶತಮಾನದಲ್ಲೇ ಇಂತಹ ಒಂದು ಉತ್ತಮವಾದಂತಹ ಚಿಂತನೆಯನ್ನು ಮಾಡಿರುವುದು. ಅಂದು ಕಲ್ಯಾಣದ ಅಣ್ಣ ಬಸವಣ್ಣನವರ ಆ ಸ್ಫೂರ್ತಿದಾಯಕ ನುಡಿಗಳು ಅವರನ್ನು ಎಷ್ಟು ಬದಲಾವಣೆ ಮಾಡಿರಬಹುದು ಎನ್ನುವುದನ್ನು ನಾವು ಕಾಣಬಹುದಾಗಿದೆ. ಅವರ ಕೆಲವು ವಚನಗಳ ಅರ್ಥಗಳನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಒಂದು ವಚನ ಹೀಗಿದೆ. ಅವರು ಹೇಳುತ್ತಾರೆ, ನಾ ಮಾರ ಬಂದ ಸುದೆಯ ಕೊಂಬುವರಾರು ಇಲ್ಲ ನೋಡ, ಹೊರಗಣ ಭಾಜನಕ್ಕೆ, ಒಳಗಣ ಇಂದ್ರಿಯಕ್ಕೆ ಉಂಡು ದಣಿದು ಕಂಡು ದಣಿದು, ಸಂದೇಹವ ಬಿಟ್ಟು ದಣಿದು, ಕಂಡುದ ಕಾಣದೆ ಸಂದೇಹದಲ್ಲಿ ಮರೆಯದೆ ಆನಂದವೆಂಬುದ ಆಲಿಂಗನವ ಮಾಡಿ ಆ ಕಂಗಳಂ ಮುಚ್ಚಿ ಮತ್ತು ಮಾ ಕಂಗಳಂ ತೆರೆದು ನೋಡಲಾಗಿ ಧರ್ಮೇಶ್ವರ ಲಿಂಗವು ಕಾಣಬಂದಿತ್ತು ಕಾಣ, ಧರ್ಮೇಶ್ವರ ಲಿಂಗವು ಕಾಣಬಂದಿತ್ತು ಕಾಣ. ಇಲ್ಲಿ ಹೆಂಡದ ಮಾರಯ್ಯನವರು ತಾವು ಮಾರುತ್ತಿರುವ ಹೆಂಡದ ಬಗ್ಗೆ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ನಾನು ಮಾರುತ್ತಿರುವುದು ಸುರೆಯಲ್ಲ, ಹೆಂಡವಲ್ಲ, ಅದು ಸುದೆ, ಅಮೃತಪಾನ ಎನ್ನುತ್ತಾರೆ. ಹೌದು, ಆಧ್ಯಾತ್ಮ ಎನ್ನುವುದು ಅದೊಂದು ಅಮೃತಪಾನವೇ. ಅದನ್ನು ಕುಡಿದವರು ಜೀವನದಲ್ಲಿ ಸಂತೃಪ್ತಿಯಿಂದ ಇರಬಲ್ಲರು ಎನ್ನುತ್ತಾರೆ. ಇಂತಹ ಸುದೆಯನ್ನ ನಾನು ಮಾರುತ್ತಿದ್ದರೂ ಕೂಡ ಇದನ್ನು ಕೊಂಡು ಕುಡಿಯುವವರು ಎನೆಗೆ ಸಿಗುತ್ತಿಲ್ಲ ಎಂದು ಬಿಡುತ್ತಾರೆ. ನಾನು ಮಾರುವ ಸುದೆಯ ಕುಡಿದರೆ ಹೊರಗಿನ ಭಾಜನಕ್ಕೆ, ಅಂದರೆ ಹೊರಗಿನ ದೇಹದ ಬಾಹ್ಯ ಸೌಂದರ್ಯಕ್ಕೆ, ಒಳಗಣ ಇಂದ್ರಿಯಕ್ಕೆ ಅಂದರೆ ಅಂತರಂಗದ ಸೌಂದರ್ಯಕ್ಕೆ ಬೆಳಕು ಬರುತ್ತದೆ ಎನ್ನುತ್ತಾರೆ. ಹೌದು, ಅವರು ಮುಂದೆ ಹೇಳುತ್ತಾರೆ, ನಾ ಮಾರುವ ಸುಧೆಯನ್ನು ಮೈ ಮನ ದಣಿಯುವಷ್ಟು ಕುಣಿಯ ಉಣಬೇಕು, ಅದರಿಂದ ಭಗವಂತನ ಬೆಳಕನ್ನು ಕಂಡು ದಣಿಯುವಷ್ಟು ಹರ್ಷಿಸಬೇಕು. ಭವದ ಸಂದೇಹವನ್ನು ಬಿಟ್ಟು ಭಗವಂತನನ್ನು ನಂಬಿ ಬದುಕಬೇಕು. ಅದನ್ನು ಬಿಟ್ಟು ಸುರಪಾನ ಮಾಡಿ ಕಾಣಬೇಕಾದದ್ದನ್ನು ಕಾಣದೆ ಕೇವಲ ಸಂದೇಹದಲ್ಲಿ ನಿಂತು ನೋವಿನಲ್ಲಿ ಬದುಕಿ ಜೀವನವನ್ನು ವೃಥ ಹಾಳು ಮಾಡಿಕೊಳ್ಳಬೇಡಿ, ಹಾಳು ಮಾಡಿಕೊಳ್ಳಬೇಡಿ ಎನ್ನುತ್ತಾರೆ. ಹಾಗಾಗಿ ನಾ ಮಾರುವ ಅಮೃತ ಪಾನವ ಕುಡಿದು ಆನಂದವನ್ನು ಆಲಿಂಗನ ಮಾಡಿಕೊಳ್ಳಬೇಕು ಎನ್ನುತ್ತಾರೆ. ಇನ್ನು ಮುಂದೆ ಹೋಗಿ ಹೇಳುತ್ತಾರೆ, ಬಾಹ್ಯದ ಕಣ್ಣನ್ನು ಮುಚ್ಚಿ ಅಂತರಂಗದ ಕಣ್ಣನ್ನು ತೆರೆದು ನಿಜದ ಬದುಕನ್ನು ಸವಿಯಬೇಕು. ಅದು ನಾ ಮಾರುವ ಸುಧೆಯನ್ನು ಕುಡಿಯುವುದರಿಂದ ಸಾಧ್ಯ ಸಾಧ್ಯ ಎನ್ನುತ್ತಾರೆ. ಹೀಗೆ ಜನಸಾಮಾನ್ಯರಿಗೆ ಅರ್ಥವಾಗುವ ಹಾಗೆ ಈ ವಚನದ ಮೂಲಕ ನೈಜತೆಯ ಅರಿವನ್ನು ಮೂಡಿಸಿದ್ದಾರೆ. ವ್ಯಸನದ ಹೆಂಡ ಕುಡಿದಾಗ ಆಗುವ ಅನುಭವ ಮತ್ತು ಅದರಿಂದ ಸಿಗುವ ಆನಂದ, ತೃಪ್ತಿ ಇವೆಲ್ಲವೂ ಕ್ಷಣಿಕವಾದದ್ದು. ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಅದು ಹಾಳು ಮಾಡಿಬಿಡುತ್ತದೆ. ಆದರೆ ಅದೇ ಬಸವಾದಿ ಶರಣರ ಅನುಭವವೆಂಬ ಅಮೃತವನ್ನು ಸವಿದಾಗ ಆಗುವಂತಹ ಆನಂದ ಅದು ಮಹದಾನಂದ ಎನ್ನುತ್ತಾರೆ. ಇಂತಹ ಆನಂದಕ್ಕೆ ಕೊನೆಯೆಂಬುದೇ ಇಲ್ಲ ಎನ್ನುತ್ತಾರೆ. ಇದರಿಂದ ವ್ಯಕ್ತಿಯ ವ್ಯಕ್ತಿತ್ವ ಹೆಚ್ಚಾಗುತ್ತದೆ, ಬೆಳಕಾಗುತ್ತದೆ ಎನ್ನುತ್ತಾರೆ. ಮಾರಯ್ಯನವರು ಅವರ ದೃಷ್ಟಿಯಲ್ಲಿ ಹೆಂಡ ಎಂದರೆ ಅದು ಕೇವಲ ಸಾರಾಯಿ, ಮಾದಕ ಪದಾರ್ಥವೇ ಅಲ್ಲ.
ಅವರು ಹೇಳುತ್ತಾರೆ, ಅತಿಯಾದ ಆಸೆ, ಅತಿಯಾದ ವೈಭೋಗ, ಮನದಲ್ಲಿನ ಅಹಂಕಾರ, ನನ್ನ ಜಾತಿ ಹೆಚ್ಚು, ನನ್ನ ಧರ್ಮ ಹೆಚ್ಚು ಎನ್ನುವಂತಹ ಅಮಲು, ಧಾರ್ಮಿಕ ಅಮಲು, ಜಾತಿಯ ಅಮಲು, ವರ್ಗದ ಅಮಲು, ಇವುಗಳು ಕೂಡ ಅದು ಹೆಂಡಕ್ಕೆ ಸಮ ಎಂದು ಬಿಡುತ್ತಾರೆ. ಇಂತಹ ಅಮಲನ್ನು ಉಂಡು ಜೀವನದಲ್ಲಿ ದಣಿಯುವುದನ್ನು ಬಿಟ್ಟು ಪರಮಾತ್ಮನ ಪರಮ ಆನಂದವೆನ್ನುವಂತಹ ಸುದೆಯನ್ನು ಕುಡಿದು ಅಮೃತಾನಂದವನ್ನು ಅನುಭವಿಸಬೇಕು ಎನ್ನುತ್ತಾರೆ ಹೆಂಡದ ಮಾರಯ್ಯನವರು. ಹೀಗೆ ಮಾರಯ್ಯನವರು ಆನಂದವಿರುವುದು ಸುರಿಯಲ್ಲಲ್ಲ, ಅದು ಸುದೆಯಲ್ಲಿ ಎನ್ನುತ್ತಾರೆ. ಅದು ನಾನು ಮಾರುತ್ತಿರುವಂತಹ ಅಮೃತಪಾನ ಎನ್ನುತ್ತಾರೆ. ಇದನ್ನು ಪ್ರತಿಯೊಬ್ಬರೂ ಬಂದು ಸವಿದು ಸುಂದರವಾಗಿರಿ ಎಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತಾರೆ. ಇದನ್ನು ಪ್ರಸ್ತುತ ಸಮಾಜದಲ್ಲಿನ ಜನರು ಅರ್ಥ ಮಾಡಿಕೊಂಡು ಬದುಕಿ ಶರಣರ ಮಾತಿಗೆ ಮಹತ್ವವನ್ನು ಕೊಡಬೇಕಾಗಿದೆ. ಆಗ ಮಾತ್ರ ನಾವು ಶರಣ ಸಮಾಜದ ಬಗ್ಗೆ ಮಾತನಾಡಲು ಆ ಸಮಾಜದಲ್ಲಿ ಇರರು ಅರ್ಹರಾಗುತ್ತೇವೆ. ಮತ್ತೊಂದು ವಚನದ ಬಗ್ಗೆ ತಿಳಿಯೋಣ. ವಚನ ಹೀಗಿದೆ: ಬಲ್ಲೆನೆಂಬ ಮದದಲ್ಲಿ ಅರಿದೆನೆಂಬ ಮಹಾಮದವಂ ಕೊಂಡು ಅಹಂಕಾರವೆಂಬ ಮದ ಸರ್ವಾಂಗ ವೇದಿಸಿ ತಲೆಗೇರಿದಲ್ಲಿ ಸತ್ಯೆಂಬುದ ನರಿಯದೆ ಚಿತ್ತೆಂಬುದ ತಿಳಿಯದೆ ಆನಂದವೆಂಬ ಆಶ್ರಯವ ಭಾವಿಸಿ ನೋಡದೆ ಸ್ಥೂಲ ಸೂಕ್ಷ್ಮ ಕಾರಣವೆಂಬ ತನುತ್ರಯದ ಭೇದವ ಕಾಣಲರಿಯದೆ ಅಂಡ ಪಿಂಡವೆಂಬ ಖಂಡಿತವ ತಿಳಿಯಲರಿಯದೆ ದಿಂಡೆಯತನದಿಂದ ಕಂಡೆನೆಂದೆಡೆ ಅದು ತಾ ಕೊಂಡ ಮೂರು ಹೆಂಡದ ಗುಣವೆಂದೇ, ತಾ ಕೊಂಡ ಮೂರು ಹೆಂಡದ ಗುಣವೆಂದೇ ಧರ್ಮೇಶ್ವರ ಲಿಂಗದ ಸಂಘವಲ್ಲ ಎಂದೇ, ಧರ್ಮೇಶ್ವರ ಲಿಂಗದ ಸಂಘವಲ್ಲ ಎಂದೇ. ಈ ವಚನದ ಮೂಲಕ ಮನುಷ್ಯ ಅಹಂಕಾರ, ಮದ, ಮತ್ಸರಾದಿಗಳೆಂಬ ಸುರೆಯನ್ನ ಕುಡಿದು ಅದರಲ್ಲಿ ತೇಲಾಡುತ್ತಿದ್ದಾನೆ ಎನ್ನುವುದು ಅವರು ವಚನದಲ್ಲಿ ಹೇಳುತ್ತಾರೆ. ನಾನು ಬಲ್ಲೆ, ನಾನು ಅರಿತವ, ನಾನು ತಿಳಿದವ ಎನ್ನುವಂತಹ ಮದದಲ್ಲಿ ಮುಳುಗಿ ಅಹಂಕಾರವೆನ್ನುವ ಅಮಲಿನ ಮೇಲೆ ತೇಲಿ ಹೋಗುತ್ತಿದ್ದಾನೆ, ಕುಳಿತಿದ್ದಾನೆ ಎನ್ನುತ್ತಾರೆ. ಇಂತಹ ಮದದಲ್ಲಿ ಮನುಷ್ಯ ಮುಳುಗಿ ಅದು ಅವನ ತಲೆಗೇರಿ ಅವನ ಮತ್ತನ್ನು ಇನ್ನಷ್ಟು ಹೆಚ್ಚಿಸುತ್ತದೆ ಎನ್ನುತ್ತಾರೆ. ಆದರೆ ಇಂತಹ ಅಹಂಕಾರವೆಂಬ ಮದದಿಂದ ತನಗೆ ತಾನೇ ಸಾಯುತ್ತಾನೆ. ಇದು ಅವನಿಗೆ ತಿಳಿದು ಬರುತ್ತಿಲ್ಲ ಎಂದು ಬಿಡುತ್ತೆ, ಇದು ಅವನ ಅರಿವಿಗೆ ಸಿಗುತ್ತಿಲ್ಲ ಎಂದು ಬಿಡುತ್ತೆ. ಇನ್ನು ಮುಂದೆ ಹೋಗಿ ಹೇಳುತ್ತಾರೆ, ಇದು ಕೇವಲ ಮೇಲ್ಪದರದ ಮನಸ್ಸಿನ ಅಲೆಯಲ್ಲಿ ನೆಲೆ ನಿಲ್ಲದೆ ಅತ್ಯಂತ ಒಳಪದರದ ಚಿತ್ತದ ಅಲೆಗಳಲ್ಲಿ ನೆಲೆ ನಿಂತು ನಿಜಾನಂದವನ್ನು ಅರಿಯದೆ ತಾತ್ಕಾಲಿಕ ಕ್ಷಣಿಕ ಸುಖ ಸಂತೋಷದಲ್ಲಿ ಮುಳುಗಿಬಿಡುತ್ತಾನೆ ಎನ್ನುತ್ತಾರೆ. ಮನುಷ್ಯ ತನ್ನೊಳಗೆ ಇರುವಂತಹ ಶರೀರದ ಬಗ್ಗೆ ಅವನಿಗೆ ತಿಳಿವಿಲ್ಲ ಎನ್ನುತ್ತ ಅವರು ಹೇಳುತ್ತಾರೆ. ಮನುಷ್ಯನಲ್ಲಿ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರವೆನ್ನುವಂತಹ ಮೂರು ಶರೀರಗಳಿದೆ. ಈ ಶರೀರದ ಬಗ್ಗೆ ಮನುಷ್ಯನಿಗೆ ಅರಿವಿಲ್ಲ ಎನ್ನುತ್ತಾರೆ ಮಾರಯ್ಯನವರು. ಮನುಷ್ಯ ಕೇವಲ ಸ್ಥೂಲ ತನುವಿನಲ್ಲಿ ನಿಂತಿದ್ದಾನೆ. ಸ್ಥೂಲ ಶರೀರದ ಬಗ್ಗೆ ಮಾತ್ರ ಮನುಷ್ಯನಲ್ಲಿ ಕಾಳಜಿ ಇದೆಯೇ ಹೊರತು ಸೂಕ್ಷ್ಮ ಮತ್ತು ಕಾರಣ ಶರೀರದ ಬಗ್ಗೆ ಅವನಿಗೆ ಅರಿವೇ ಇಲ್ಲ, ತಿಳಿವೇ ಇಲ್ಲ ಎಂದು ಬಿಡುತ್ತೆ. ಯಾವ ವ್ಯಕ್ತಿ ಸೂಕ್ಷ್ಮ ಮತ್ತು ಕಾರಣ ಶರೀರದ ಬಗ್ಗೆ ಅರಿವು ತೆಗೆದುಕೊಳ್ಳುತ್ತಾನೋ ಅಂತಹ ವ್ಯಕ್ತಿ ಸ್ಥೂಲ ಶರೀರವನ್ನು ಭಗವಂತನನ್ನು ಅರಿಯಲು, ಭಗವಂತನಿಂದ ಉಂಟಾದ ಆನಂದವನ್ನು ಅನುಭವಿಸಲು, ಜೀವನದಲ್ಲಿ ತೃಪ್ತಿಯನ್ನು ಹೊಂದಲು ಬಳಸಿಕೊಳ್ಳುತ್ತಾನೆ, ಉಪಯೋಗಿಸಿಕೊಳ್ಳುತ್ತಾನೆ, ಅವನ ಮನೋಭಾವವನ್ನು ಅದರಲ್ಲಿ ಹಚ್ಚುತ್ತಾನೆ ಎನ್ನುತ್ತಾರೆ. ಮನುಷ್ಯ ತಾನು ಗರ್ಭದಿಂದ ಹುಟ್ಟಿದ ಒಂದು ಮಾಂಸದ ಮುದ್ದೆ, ಇದು ಇಂದು ಹುಟ್ಟಿ ನಾಳೆ ಸಾಯುತ್ತದೆ. ಇದರ ಮಧ್ಯದಲ್ಲಿ ತನ್ನ ಶರೀರದ ಉಳಿವಿಗಾಗಿ ಶರೀರದ ಆಸೆ, ಬಯಕೆ, ಆಕಾಂಕ್ಷೆಗಳನ್ನು ಪೂರೈಸಲು ಮನ ಹವಣಿಸುತ್ತದೆ ಎನ್ನುತ್ತಾರೆ. ಇದಕ್ಕೆ ಮನುಷ್ಯ ಕುಡಿದ ಮಾಯೆ, ಮದ, ಅಜ್ಞಾನ ಎನ್ನುವ ಮೂರು ಬಗೆಯ ಎಂಡವೇ ಕಾರಣ ಎನ್ನುತ್ತಾರೆ. ಮಾಯೆ, ಮದ, ಅಜ್ಞಾನ. ಇಂತಹವರು ಭಗವಂತನ ನಿಜತ್ವವನ್ನು ಅರಿಯಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹೀಗೆ ಎಂಡದ ಮಾರಯ್ಯನವರು ಎಂಡಕ್ಕಿಂತಲೂ ಮಾಯೆ, ಮದ, ಅಜ್ಞಾನ ಎನ್ನುವುದು ಹೆಚ್ಚಿನ ಅಮಲನ್ನು ನೀಡುತ್ತದೆ. ಪ್ರಸ್ತುತ ಸಮಾಜಕ್ಕೆ ಅತ್ಯಂತ ಸೂಕ್ತವಾದ ವಚನ ಎನ್ನಬಹುದು. ಇಂದು ಜನರು ಮದ, ಮತ್ಸರ, ಅಹಂಕೆ, ಅಧಿಕಾರ, ಅಜ್ಞಾನ ಹೀಗೆ ಇವುಗಳನ್ನು ಕುಡಿದು ಅದರಲ್ಲೇ ತೇಲಾಡುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಹಾಗಾಗಿಯೇ ಸಮಾಜ ಕೃತಿಮತೆಯ ಸಮಾಜವಾಗಿದೆ. ಒಬ್ಬರಿಗೊಬ್ಬರು ನಂಬಿಕೆಯಿಂದ, ವಿಶ್ವಾಸದಿಂದ ಬದುಕಲು ಸಾಧ್ಯವಾಗದೆ ಸಮಾಜ ಅತ್ಯಂತ ಕೆಟ್ಟ ಸಮಾಜದ ಕಡೆಗೆ ಸಾಗುತ್ತಿದೆ. ಹಾಗಾಗಿ ಸಮಾಜ ಸುಂದರ ಸಮಾಜವಾಗಬೇಕಾದರೆ ನಮ್ಮೊಳಗಿನ ಅಹಮ್ಮಿಕೆಯನ್ನು, ಜ್ಞಾನವನ್ನು ಅಳೆದು ಸುಜ್ಞಾನಿಗಳಾಗಬೇಕು, ಮಾನವೀಯತೆಯನ್ನು ಮೈಗೂಡಿಸಿಕೊಳ್ಳಬೇಕು, ದಯಾಪರರಾಗಬೇಕು. ಆಗ ಮಾತ್ರ ಸಮಾಜ ಅದು ಶರಣರು ಆಶಿಸಿದ ಸಮಾಜವಾಗುತ್ತದೆ. ಇದುವೇ ಹೆಂಡದ ಮಾರಯ್ಯನವರ ಚಿಂತನೆಗಳಾಗಿದೆ. ಮತ್ತೊಂದು ಚಿಂತನೆಯ ಕಡೆಗೆ ಹೋಗೋಣ. ಚಿಂತನೆಯ ವಚನ ಹೀಗಿದೆ. ಮಣ್ಣೆಂಬ ಘಟದ ಮಧ್ಯದಲ್ಲಿ ಹೊನ್ನೆಂಬ ಸುರೆ ಹುಟ್ಟಿತ್ತು.
ಹೆಣ್ಣೆಂಬ ಬಟ್ಟಲಲ್ಲಿ ಅಂತು ಈಟಲಾಗಿ ಲಹರಿ ತಲೆಗೇರಿತ್ತು. ಈ ಉನ್ಮತ್ತದಲ್ಲಿ ಮಗ್ನರಾದವರೆಲ್ಲರೂ ಹರು ಹಿರಿಯರೆಂತಪ್ಪರೋ. ಭಕ್ತಿ ವಿರಕ್ತಿ ಎಂಬುದು ಇತ್ತಲೇ ಉಳಿಯಿತ್ತು. ಧರ್ಮೇಶ್ವರ ಲಿಂಗದತ್ತ ಮುಟ್ಟಿದಡಂತಿಲ್ಲ, ಅತ್ತ ಮುಟ್ಟಿದಡಂತಿಲ್ಲ. ಈ ವಚನದಲ್ಲಿ ಮಾರಯ್ಯನವರು ನೇರವಾಗಿ ಮನುಷ್ಯನಲ್ಲಿರುವಂತಹ ಅವಗುಣಗಳ ಬಗ್ಗೆ ಹಲವು ಉಪಮೆಗಳ ಮೂಲಕ ತಿಳಿಸಿದ್ದಾರೆ. ಮಾರಯ್ಯನವರು ಹೇಳುತ್ತಾರೆ, ಹೆಣ್ಣು, ಒನ್ನು, ಮಣ್ಣು ಎನ್ನುವಂತಹ ತ್ರಿವಿಧಕ್ಕೆ ಮನುಷ್ಯ ಸೋಲುತ್ತಿದ್ದಾನೆ. ಆದ್ದರಿಂದ ಅವನು ಜೀವನದಲ್ಲಿ ಸಾಗುವ ಹಾದಿ ದುರ್ಗಮವಾಗುತ್ತಿದೆ ಎನ್ನುತ್ತಾರೆ. ಅವರು ಈ ವಿಚಾರವನ್ನು ಕಾವ್ಯಾತ್ಮಕವಾಗಿ ವಚನದ ಮೂಲಕ ತಿಳಿಸುತ್ತಾರೆ. ಅವರು ಹೇಳುತ್ತಾರೆ, ಮಣ್ಣೆಂಬ ಘಟದ ಮಧ್ಯದಲ್ಲಿ ಒನ್ನೆಂಬ ಸುರೆ ಹುಟ್ಟಿತ್ತು ನೋಡ ಎನ್ನುತ್ತಾರೆ. ಈ ದೇಹವನ್ನ ಮಾರಯ್ಯನವರು ಮಣ್ಣಿಗೆ ಹೋಲಿಸಿದ್ದಾರೆ. ಈ ಮಣ್ಣಿನಲ್ಲಿ ಚಿನ್ನವೆಂಬ ಆಸೆ ಬಯಕೆ ಇರುವಂತಹ ವಸ್ತು ಸುರಿಯಂತೆ ಹುಟ್ಟಿದೆ ಎನ್ನುತ್ತಾರೆ, ಅಮಲು ಹುಟ್ಟಿದೆ ಎನ್ನುತ್ತಾರೆ. ಹಾಗಾಗಿ ಮನುಷ್ಯ ಆಸೆ, ಬಯಕೆ, ಮೋಹ ಎನ್ನುವ ಸುರಿಯನ್ನು ಸದಾ ತನ್ನ ದೇಹಕ್ಕೆ ಕುಡಿಸುತ್ತಿದ್ದಾನೆ ಎನ್ನುತ್ತಾರೆ. ಹಾಗೆ ಮುಂದೆ ಹೋಗಿ ಹೇಳುತ್ತಾರೆ, ಹೆಣ್ಣೆಂಬ ಬಟ್ಟಲಲ್ಲಿ ಆಂತು ಈಟಲಾಗಿ ಲಹರಿ ತಲೆಗೇರಿತ್ತು ಎನ್ನುತ್ತಾರೆ. ಅಂದರೆ ಮಣ್ಣಿನ ದೇಹದಲ್ಲಿ ಹುಟ್ಟಿದ ಹೊನ್ನೆಂಬ ಸುರೆಯನ್ನು ಹೆಣ್ಣು ಎನ್ನುವ ಬಟ್ಟಲಲ್ಲಿ, ಅಂದರೆ ಪಾತ್ರೆಯಲ್ಲಿ ಇಟ್ಟು ಅದನ್ನು ಕದಡಿ ಕುಡಿದರೆ ಅಹಮ್ಮಿಕೆಯ ಮದ ತಲೆಗೇರಿತ್ತು ಎನ್ನುತ್ತಾರೆ. ಹೀಗೆ ಅವರು ಮಣ್ಣು, ಹೊನ್ನು, ಹೆಣ್ಣು ಇವು ಮೂರು ಕೂಡಿದರೆ ಮನುಷ್ಯನ ತಲೆ ನೆಟ್ಟಗಿರುವುದಿಲ್ಲ ಎನ್ನುತ್ತಾರೆ. ಸಮಾಜದಲ್ಲಿ ವಿಚಿತ್ರವಾಗಿ ವರ್ತಿಸುತ್ತಾನೆ ಎನ್ನುತ್ತಾರೆ. ಹೀಗೆ ಯಾರ ಮನ ಮತ್ತಿನಿಂದ ಕೂಡಿ ಉನ್ಮತ್ತನಾಗಿರುತ್ತಾನೋ ಅಂತಹವನನ್ನು ಅರಿತ ಹಿರಿಯನೆಂದು ಹೇಳಲು ಬರುವುದಿಲ್ಲ, ಅವನನ್ನು ತಿಳಿದವನೆಂದು ಹೇಳಿದಲು ಬರುವುದಿಲ್ಲ. ಅಂತಹ ವ್ಯಕ್ತಿಯಲ್ಲಿ ಭಕ್ತಿ ವಿರಕ್ತಿ ಎನ್ನುವುದನ್ನು ಕಾಣಲು ಅದು ಹೇಗೆ ಸಾಧ್ಯ ಎಂದು ಪ್ರಶ್ನೆ ಮಾಡುತ್ತಾರೆ. ಹೌದು, ಪ್ರಸ್ತುತ ಸಮಾಜದಲ್ಲಿ ಇಂತಹವರನ್ನು ನಾವು ಹಲವರಲ್ಲಿ ಕಾಣಬಹುದು. ಸಾಮಾನ್ಯ ಮನುಷ್ಯರಲ್ಲಿ ಯಾವಾಗ ಹಣ ಐಶ್ವರ್ಯ ಹೆಚ್ಚಾಗುತ್ತದೋ ಅಂತಹವರ ಮಾತು, ಕೃತಿ, ನಡವಳಿಕೆಗಳಲ್ಲಿ ಬಹಳ ವ್ಯತ್ಯಾಸವಾಗುತ್ತದೆ. ಇನ್ನು ವಿರಕ್ತರೆಂದು ಲೋಕದಲ್ಲಿನ ಭೋಗವನ್ನು ಬಿಟ್ಟವರೆನ್ನುವವರು ಕೂಡ ಅವರಲ್ಲಿನ ಅಧಿಕಾರ, ಆಸ್ತಿ, ಹಣ, ಐಶ್ವರ್ಯ ಹೆಚ್ಚಾದಂತೆಲ್ಲ ತಮ್ಮ ವಿರಕ್ತತ್ವವನ್ನು ಮರೆತು ಲೌಕಿಕ ಪ್ರಪಂಚದ ಸೆಳೆತಕ್ಕೆ ಸಿಲುಕಿರುವವರನ್ನು ನಾವು ಬಹಳವಾಗಿ ಕಾಣಬಹುದು.
ಹೀಗೆ ಮಾರಯ್ಯನವರು ಹೆಣ್ಣು, ಮಣ್ಣು, ಹೊನ್ನು ಇವುಗಳನ್ನು ಸರಿಯಾದ ದೃಷ್ಟಿಯಿಂದ ನೋಡಿ ಸರಿಯಾದ ಕ್ರಮದಲ್ಲಿ ಬಳಸಿಕೊಳ್ಳಬೇಕು ಎನ್ನುತ್ತಾರೆ. ಒಂದೆಡೆ ಶರಣ ಸಿದ್ದರಾಮರು ಹೇಳುತ್ತಾರೆ, ಹೆಣ್ಣು ಬೇಕೆಂದರೆ ಮದುವೆಯಾಗಿ ಕೂಡು ಎನ್ನುತ್ತಾರೆ. ಇನ್ನು ಹೊನ್ನು ಬೇಕೆಂದರೆ ಬಳಲಿ ದೊರಸಿಕ್ಕು ದೊರಕಿಸಿಕೊಳ್ಳು ಎನ್ನುತ್ತಾರೆ. ಹಾಗೆಯೇ ಮಣ್ಣು ಬೇಕೆಂದರೆ ಕೊಂಡು ಆಲಯ ಮಾಡು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ತ್ರಿವಿಧವನ್ನು ಸರಿಯಾಗಿ ಬಳಸಿಕೊಳ್ಳಬೇಕು, ಸರಿಯಾಗಿ ಅನುಭವಿಸಬೇಕು ಎನ್ನುತ್ತಾರೆ. ಇದನ್ನು ಇಂದಿನ ಸಮಾಜ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಮುಂದಿನ ವಚನದ ಕಡೆಗೆ ಹೋಗೋಣ. ವಚನ ಹೀಗಿದೆ: ಕಾರಣ ನಾಲ್ಕು, ಮದವೆಂಟು, ವ್ಯಸನವೇಳು, ಅರಿಷಡ್ವರ್ಗಗಳಲ್ಲಿ ಇಂತಿ ಉರವಣೆಗೊಳಗಾಗುತ್ತ ಆಣವ ಮಾಯ ಕಾರ್ಮಿಕವೆಂಬ ಮೂರು ಸುರೆಯಲ್ಲಿ ಮುದುಡುತ್ತ ನಾ ತಂದ ಸುದೆಯ ನಿಮಗೆಲ್ಲ ಎಂದೇ, ನಾ ತಂದ ಸುದೆಯ ನಿಮಗೆಲ್ಲ ಎಂದೇ, ಅದು ಧರ್ಮೇಶ್ವರ ಲಿಂಗದ ಅರ್ಪಣೆ ಕಾಣ, ಅದು ಧರ್ಮೇಶ್ವರ ಲಿಂಗದ ಅರ್ಪಣೆ ಕಾಣ. ಇಲ್ಲಿ ಹೆಂಡದ ಮಾರಯ್ಯನವರು ಈ ದೇಹದ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಈ ದೇಹದಲ್ಲಿ ಮನ, ಬುದ್ಧಿ, ಚಿತ್ತ, ಅಹಂಕಾರಗಳೆಂಬ ಚತುಷ್ಕರಣಗಳಿವೆ. ಇವು ಮನುಷ್ಯನನ್ನ ನಿಂತಲ್ಲಿ ನಿಲ್ಲಲು, ಕುಳಿತಲ್ಲಿ ಕೂರಲು, ಮಲಗಿದ್ದಲ್ಲಿ ಮಲಗಲು ಬಿಡದೆ ಈ ಶರೀರವನ್ನು ತನ್ನ ಇಚ್ಛೆಗೆ ತಕ್ಕಂತೆ ಕುಣಿಸಿ ಹಾಳು ಮಾಡುತ್ತಿದೆ ಎನ್ನುತ್ತಾರೆ. ಇವುಗಳನ್ನು ನಿಯಂತ್ರಿಸಲು ಮನುಷ್ಯ ಕಠಿಣವಾದ ಸಾಧನೆಯನ್ನೇ ಮಾಡಬೇಕಾಗುತ್ತದೆ ಎನ್ನುತ್ತಾರೆ. ಹಾಗೆಯೇ ಕುಲಮದ, ಛಲಮದ, ವಿದ್ಯಾಮದ, ಧನಮದ, ರೂಪಮದ, ಯೌವನದ ಮದ, ಆರೂಢ ಪದವಿಯ ಮದ, ತಪಸ್ಸಿನ ಮದ, ಹೀಗೆ ಎಂಟು ಮದಂಗಳು ಮನುಷ್ಯನಲ್ಲಿ ಮದಗಜದಂತೆ ಇರುತ್ತವೆ. ಇವು ದೇಹದೊಳಗಿದ್ದು ಈ ದೇಹ ಏನಾದರೂ ಸಾಧನೆ ಮಾಡಿದ್ದೇನೆ ಎಂದರೂ ಅವುಗಳನ್ನೂ ಕೂಡ ತುಳಿದು ಹಾಳು ಮಾಡಿ ಕೆಡಿಸಿಬಿಡುತ್ತದೆ ಎನ್ನುತ್ತಾರೆ. ಹೌದು. ಇನ್ನು ಸಪ್ತವ್ಯಸನಗಳು ಅಂದರೆ ಜೂಜಾಡುವುದು, ಮದ್ಯಪಾನ ಮಾಡುವುದು, ಮಾಂಸ ತಿನ್ನುವುದು, ವೇಶ್ಯೆಯರ ಸಂಘ ಮಾಡುವುದು, ಬೇಟೆಯಾಡುವುದು, ಕಳ್ಳತನ ಮಾಡುವುದು, ಪರಸ್ತ್ರೀಯರನ್ನು ಮೋಹಿಸುವುದು, ಹೀಗೆ ಇವು ದೇಹಕ್ಕೆ ಅಂಟಿಕೊಂಡು ಅವುಗಳನ್ನು ಕಿತ್ತು ಬೀಸಾಕಲು ಸಾಧ್ಯವಾಗದೆ ದುರ್ವಾಸನೆಗೊಂಡು ಆ ವಾಸನೆಯಲ್ಲೇ ಮನುಷ್ಯ ಸಾಯುವಂತೆ ಮಾಡುತ್ತವೆ ಎನ್ನುತ್ತಾರೆ. ಇನ್ನು ಮಾನಸಿಕ ಶಾಂತಿಯನ್ನು ಸದಾ ಕದಡುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಅರಿಷಡ್ವರ್ಗಗಳು ಈ ದೇಹದಲ್ಲಿ ನೆಲೆಸಿ ದೇಹದ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಾ ಬದುಕನ್ನು ದುರ್ಬಲತೆಗೆ ನೂಕುತ್ತಿದೆ ಎನ್ನುತ್ತಾರೆ.
ಹೀಗೆ ಈ ಶರೀರ ಚತುಷ್ಕರಣಗಳಿಗೆ, ಅಷ್ಟಮದಂಗಳಿಗೆ, ಸಪ್ತ ವ್ಯಸನಗಳಿಗೆ, ಅರಿಷಡ್ವರ್ಗಗಳಿಗೆ ಸಿಲುಕಿ ಸಮುದ್ರದ ಅಲೆಗಳಿಗೆ ಸಿಕ್ಕ ದೋಣಿಯಂತೆ ವೈದಾಟಕ್ಕೆ ಒಳಗಾಗುತ್ತಾ ಇರುತ್ತದೆ ಎನ್ನುತ್ತಾರೆ. ಹಾಗಾಗಿ ಈ ಶರೀರದಲ್ಲಿ ಆಣವಮಲ, ಮಾಯಾಮಲ, ಕಾರ್ಮಿಕ ಮಲ ಹೆಚ್ಚಾಗಿ ದೇಹ ಅಶುದ್ಧಿಗೊಳ್ಳುತ್ತದೆ ಎನ್ನುತ್ತಾರೆ. ಹಾಗಾಗಿ ಮಾರಯ್ಯನವರು ಹೇಳುತ್ತಾರೆ, ನಾ ತಂದ ಸುಧೆಯ ನೀವು ಕುಡಿದು ಇದರಿಂದ ಹೊರಗೆ ಬನ್ನಿ, ಇದರಿಂದ ಹೊರಗೆ ಬನ್ನಿ ಎನ್ನುತ್ತಾರೆ. ಅದು ಭಗವಂತ ನೀಡಿದ ಪರಮ ಅಮೃತ, ಇದನ್ನು ಸವಿಯಿರಿ, ದೇಹ ಮನಭಾವಗಳಲ್ಲಿ ಶುದ್ಧರಾಗಿರಿ ಎಂದು ಕೇಳಿಕೊಳ್ಳುತ್ತಾರೆ. ಎಂತಹ ಕಾಳಜಿ ಮಾರಯ್ಯನವರದು, ಎಂತಹ ವಿಚಾರ ಇವರದು. ಇದನ್ನೇ ಚನ್ನಬಸವಣ್ಣನವರು ಕೂಡ ತಮ್ಮ ಕರಣ ಹಸಿಗೆ ಎನ್ನುವ ಕೃತಿಯಲ್ಲಿ ಈ ದೇಹದ ಬಗ್ಗೆ ಅತ್ಯಂತ ಸೂಕ್ಷ್ಮವಾಗಿ, ಅತ್ಯಂತ ಮನನೀಯವಾಗಿ ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ವಿಶೇಷವಾಗಿ ಕೃತಿಯನ್ನು ಸಾಧಕರು, ಅನುಭಾವಿಗಳು ವ್ಯಾಸಂಗ ಮಾಡಿ ಮನನ ಮಾಡಿಕೊಂಡು ಸರಿಯಾಗಿ ಅರಿತರೆ ತಮ್ಮ ಸಾಧನೆಯ ಮಾರ್ಗವನ್ನು ಸುಲಭವಾಗಿಸಿಕೊಳ್ಳಬಹುದು. ಇನ್ನು ಸಾಮಾನ್ಯರು ಕೂಡ ದೇಹದ ಬಗ್ಗೆ ಅರಿತಲ್ಲಿ ಅವರ ದೇಹವನ್ನು ಸುಂದರವಾಗಿ ಮಾಡಿಕೊಂಡು ಜೀವನವನ್ನು ಸುಮಧುರವಾಗಿ ಸರಳವಾಗಿ ಕೊಂಡೊಯ್ಯಬಹುದು. ಇದು ನಿಜ ಸತ್ಯ. ಮತ್ತೊಂದು ವಚನವನ್ನು, ಅದರ ಅರ್ಥವನ್ನು ತಿಳಿಯೋಣ. ವಚನ ಹೀಗಿದೆ: ಎಲ್ಲ ಅಂತರಂಗ ತೃಪ್ತಿಯಾದಲ್ಲಿ ಮತ್ ಆತನ ವಿಪ್ಪುದು ಜಾಗ್ರದಲ್ಲಿ, ದೃಷ್ಟಾಂತದ ಸ್ವಪ್ನದಲ್ಲಿ, ಛಾಯೆ ಮಾಯೆ ಸುಷುಪ್ತಿಯಲ್ಲಿ, ಬಿಂದು ಛಾಯೆ ವಾಗ್ವಿಲಾಸಗಳಲ್ಲಿ ಕೇಳಿ ಭಾವಜ್ಞಾನದಿಂದರಿದು ಮಹಾಜ್ಞಾನದಿಂದ ಕಂಡು ದಿವ್ಯ ಜ್ಞಾನದಿಂದ ಪರಿಪೂರ್ಣವಾಗಿ ನೋಟ ಕೂಟವಿಲ್ಲದೆ, ಕೂಟಕ್ಕೆ ಅಂಗವಿಲ್ಲದೆ, ಅಂಗಕ್ಕೆ ಆತ್ಮನಿಲ್ಲದೆ, ಆತ್ಮಂಗೆ ಭಾವವಿಲ್ಲದೆ, ಭಾವಕ್ಕೆ ನಿರ್ಭಾವವಿಲ್ಲದೆ ನಿಂದುದು ಚಿದ್ಭಾವ ವಿರಹಿತ ವಸ್ತುವದು. ಧರ್ಮೇಶ್ವರ ಲಿಂಗದ ಗೊತ್ತು, ಅದು ಧರ್ಮೇಶ್ವರ ಲಿಂಗದ ಗೊತ್ತು. ಎಂತಹ ಪದಭಾವಗಳು ಈ ವಚನದಲ್ಲಿದೆ. ವಚನಾರ್ಥವೂ ಕೂಡ ಬಹಳ ಚೆನ್ನಾಗಿದೆ. ಈ ವಚನ ಮೇಲಿನ ವಚನಕ್ಕೆ ಮುಂದುವರಿದ ವಚನವೇ ಅನಿಸುತ್ತದೆ. ಈ ವಚನದ ಮೂಲಕ ಮಾರಯ್ಯನವರು ಹೇಳುತ್ತಾರೆ, ಪ್ರತಿಯೊಬ್ಬ ಮನುಷ್ಯನ ಶರೀರದಲ್ಲಿ ಮನ, ಬುದ್ಧಿ, ಚಿತ್ತ, ಅಹಂಕಾರವೆನ್ನುವಂತಹ ಚತುಷ್ಕರಣಗಳು ಇದ್ದೇ ಇರುತ್ತವೆ ಎನ್ನುತ್ತಾರೆ.
ಇವುಗಳನ್ನು ಸರಿಯಾದ ಕ್ರಮದಲ್ಲಿ ಕೊಂಡೊಯ್ಯದಿದ್ದಲ್ಲಿ ಅವನಲ್ಲಿ ಅಷ್ಟಮದಂಗಳು, ಸಪ್ತವ್ಯಸನಗಳು, ಅರಿಷಡ್ವರ್ಗಗಳು ತಮಗೆ ತಾವೇ ಉತ್ಪತ್ತಿಗೊಂಡು ಅವು ಬಂದು ಕಾಡಿ ಮನುಷ್ಯನನ್ನ ಕೊಲ್ಲುತ್ತವೆ ಎಂದು ಬಿಡುತ್ತಾರೆ. ಹೌದಲ್ಲವೇ? ಹಾಗಾಗಿ ಯಾವಾಗ ಮನುಷ್ಯ ಮನ, ಬುದ್ಧಿ, ಚಿತ್ತಗಳನ್ನು ತೃಪ್ತಿಕರವಾಗಿ ನಿಭಾಯಿಸಿದ್ದೇ ಆದಲ್ಲಿ ಅಂತರಂಗದ ಬೆಳಕನ್ನು ಕಾಣಬಹುದು ಎನ್ನುತ್ತಾರೆ ಈ ವಚನದ ಮೂಲಕ. ಯಾವಾಗ ಅಂತರಂಗದಲ್ಲಿ ಬೆಳಕು ಕಾಣುತ್ತದೋ ಆಗ ಜಾಗ್ರದಲ್ಲಿ, ಸ್ವಪ್ನದಲ್ಲಿ, ಸುಷುಪ್ತಿಯಲ್ಲಿ ಈ ಮೂರೂ ಸ್ಥಿತಿಯಲ್ಲೂ ಮನುಷ್ಯ ಬೆಳಕಿನ ಮನುಷ್ಯನಾಗುತ್ತಾನೆ ಎನ್ನುತ್ತಾರೆ. ಕೆಲವರು ಜಾಗ್ರದಲ್ಲಿ ಬೆಳಕಿನವರೇ ಆಗಿದ್ದಾರೆ, ಆದರೆ ಸ್ವಪ್ನದಲ್ಲಿ, ಸುಷುಪ್ತಿಯಲ್ಲಿ ಅವರು ಬೆಳಕಿನ ಮನುಷ್ಯರಾಗಿಲ್ಲದಿರುವವ್ರನ್ನ ನಾವು ಅನೇಕರನ್ನ ಕಾಣಬಹುದು. ಯಾವ ವ್ಯಕ್ತಿ ಜಾಗ್ರದಿಂದ ಸ್ವಪ್ನದಲ್ಲಿಯೂ ಸ್ವಪ್ನದಿಂದ ಸುಷುಪ್ತಿಯಲ್ಲೂ ಬೆಳಕಿನ ಮನುಷ್ಯನಾಗುತ್ತಾನೋ ಅವನು ಪರಮಾತ್ಮನಿಗೆ ಸಮಭಾವ ಎನ್ನಬಹುದು. ಅವರು ಹೇಳುತ್ತಾರೆ, ಅಂತರಂಗದ ಬೆಳಕಿನ ಛಾಯೆ ಅದರ ಮಾಯೆ ಅವನ ಮಾತು ಕೃತಿಗಳಲ್ಲಿ ಎದ್ದು ಕಾಣಿಬಿಡುತ್ತದೆ ಎನ್ನುತ್ತಾರೆ. ಹೌದಲ್ಲವೇ? ವ್ಯಕ್ತಿಯ ಮಾತು ಕೃತಿಗಳ ಮೂಲಕ ಆ ವ್ಯಕ್ತಿ ಏನು ಎಂದು ಹೇಳಬಹುದಾಗಿದೆ. ಎಂತಹ ಸುಂದರ ವಿಚಾರ! ಈ ವಿಷಯಗಳು ಅವರು ಎಷ್ಟೊಂದು ಅನುಭಾವಿಗಳಿದ್ದಾಗಿದ್ದರು ಎನ್ನುವುದನ್ನು ತಿಳಿಸಿಸುತ್ತದೆ. ಅವರು ವಚನದಲ್ಲಿ ಮುಂದೆ ಹೇಳುತ್ತಾರೆ, ಅಂತರಂಗದ ಬೆಳಕು ಮಾತು ಕೃತಿಗಳ ಮೂಲಕ ಕೇಳಿ, ಭಾವತ್ವದ ಮೂಲಕ ಅರಿದು, ಮಹಾಜ್ಞಾನದ ಮೂಲಕ ಕಂಡು, ದಿವ್ಯ ಜ್ಞಾನದ ಮೂಲಕ ಪರಿಪೂರ್ಣಗೊಳ್ಳಬೇಕು ಎನ್ನುತ್ತಾರೆ. ಹೀಗೆ ಅಂತರಂಗದ ಜ್ಞಾನ ಅದುವೇ ಬಹಳ ಮುಖ್ಯ ಎನ್ನುತ್ತಾರೆ. ಆ ಜ್ಞಾನವಿದ್ದಲ್ಲಿ ಆ ಜ್ಞಾನದಿಂದ ದಿವ್ಯ ಜ್ಞಾನದ ಕಡೆಗೆ ಸಾಗಬಹುದು ಎನ್ನುತ್ತಾರೆ. ಯಾರಲ್ಲಿ ದಿವ್ಯಜ್ಞಾನ ಲಭಿಸುತ್ತದೋ ಅವರಿಗೆ ನೋಟ ಮತ್ತು ಕೂಟದ ಅವಶ್ಯಕವಿಲ್ಲ ಎನ್ನುತ್ತಾರೆ ಮಾರಯ್ಯನವರು. ಅಂದರೆ ಲಿಂಗದಲ್ಲಿ ನೋಟ, ಪರಮಾತ್ಮನ ಗುಣಗಳಲ್ಲಿ ಕೂಟ ಎಂದರ್ಥ. ವ್ಯಕ್ತಿ ಲಿಂಗದ ಗುಣಗಳನ್ನು ಅಂಗದಲ್ಲಿ ಧರಿಸಿ ಲಿಂಗರೂಪಿಯೇ ಆದ ಮೇಲೆ ಕೂಟಕ್ಕೆ ಅಂಗವಿನ್ನೆಲ್ಲಿ ಎನ್ನುತ್ತಾರೆ. ಆ ಅಂಗಕ್ಕೆ ಆತ್ಮನೇ ಇಲ್ಲದ ಮೇಲೆ ಆ ಆತ್ಮಂಗೆ ಭಾವವಿಲ್ಲ, ಭಾವಕ್ಕೆ ಚಿದ್ಭಾವವಿಲ್ಲ, ಅವನು ಭಾವವಿರಹಿತ, ಶೂನ್ಯತ್ವ ಮೀರಿದ ನಿಶೂನ್ಯ, ಅವನು ಭಗವಂತನ ಚಿದ್ವಿಲಾಸ ರೂಪ ಎನ್ನುತ್ತಾರೆ. ಎಂತಹ ವಿಚಾರಧಾರೆ ಮಾರಯ್ಯನವರದು! ಇದು ಸತ್ಯ. ಒಬ್ಬ ಹೆಂಡವನ್ನು ಮಾರಿ ಜೀವನ ಸಾಗಿಸುತ್ತಿದ್ದಂತಹ ವ್ಯಕ್ತಿ ಬಸವಣ್ಣನವರ ಭಕ್ತಿಯ ಬೆಳಕಿನಿಂದ, ಅವರ ಸ್ಫೂರ್ತಿಯ ಕಿರಣದಿಂದ ತನ್ನ ಕಾಯಕವನ್ನೇ ಬಿಟ್ಟು ಸುರೆಯ ಬದಲು ಭಗವಂತನ ಅಮೃತ ಸುಧೆಯನ್ನು ಮಾರುವ ವೃತ್ತಿಯನ್ನು ಮಾಡುತ್ತಾ ಜೀವನವನ್ನು ಬೆಳಕಿನ ಜೀವನವಾಗಿಸಿಕೊಂಡದ್ದಂತೂ ಒಂದು ಅದ್ಭುತವೇ ಸರಿ ಎನ್ನಬಹುದು. ಹಾಗಾಗಿ ಇಂತಹ ಮಾರಯ್ಯನಂತಹ ಶರಣರಿಂದ ಪ್ರಸ್ತುತ ಸಮಾಜ ಕಲಿಯುವುದು ಬಹಳಷ್ಟಿದೆ. ಹಾಗಾಗಿ ಕಲಿಯೋಣ, ತಿಳಿಯೋಣ, ಅನುಭವಿಸೋಣ, ಹಾಗಂತೆ ಅದರಂತೆ ಇರೋಣ ಎನ್ನುವ ಮಾತನ್ನ ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.